ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Adda Warriors YouTube channel ಕಡೆಯಿಂದ ಸ್ವಾಗತ. ನಾವು ಹಿಂದಿನ ವಿಡಿಯೋದೊಳಗೆ ಕರ್ನಾಟಕ ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿಯ ಒಟ್ಟು ಆರು ಅಧ್ಯಾಯಗಳಲ್ಲಿ ಕಂಡುಬರುವ ಪ್ರಕರಣ ಒಂದರಿಂದ ಹಿಡಿದು ಪ್ರಕರಣ ನೂರ ಹದಿನೆಂಟರವರೆಗೂ ಸಂಪೂರ್ಣ ಮಾಹಿತಿಯನ್ನು ಸುದೀರ್ಘವಾಗಿ ಎಂಟರಿಂದ ಹಿಡಿದು ಹತ್ತು ವಿಡಿಯೋದೊಳಗೆ ತಿಳ್ಕೊತ ಬಂದಿದ್ವಿ. ಇನ್ನು ಇವತ್ತಿಂದ ನಾವು ತಾಲೂಕು ಪಂಚಾಯಿತಿ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ತಾಲೂಕು ಪಂಚಾಯಿತಿ ಬಗ್ಗೆ ಯಾವ ರೀತಿಯಾಗಿ ಅಧ್ಯಯನ ಮಾಡೋಣಪ್ಪ ಅಂದ್ರೆ, ತಾಲೂಕು ಪಂಚಾಯಿತಿ ಹೇಗೆ ರಚನೆ ಆಗುತ್ತೆ, ತಾಲೂಕು ಪಂಚಾಯಿತಿಯ ಸದಸ್ಯರು ಯಾವ ರೀತಿಯಾಗಿ ಆಯ್ಕೆ ಆಗ್ತಾರೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಯಾವ ರೀತಿಯಾಗಿ ನೇಮಕ ಮಾಡ್ತಾರೆ, ಮತ್ತು ತಾಲೂಕು ಪಂಚಾಯಿತಿಯ ಸಭೆಗಳು ಯಾವ ರೀತಿ ನಡೀತವೆ, ಮತ್ತು ತಾಲೂಕು ಪಂಚಾಯಿತಿಯ ಸ್ಥಾಯಿ ಸಮಿತಿಗಳು ಯಾವ ರೀತಿ ರಚನೆ ಆಗ್ತವೆ, ಅವಕ್ಕರ ಕಾರ್ಯಗಳೇನಂತ ಸುದೀರ್ಘವಾಗಿ ಒಂದೊಂದಾಗಿ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ ಸ್ನೇಹಿತರೆ. ಹಾಗಾದರೆ ಮೊದಲನೇದಾಗಿ ಅಧ್ಯಾಯ ಏಳು. ಅಧ್ಯಾಯ ಏಳು ಯಾವುದ್ರ ಬಗ್ಗೆ ಹೇಳುತ್ತಪ್ಪ ಅಂದ್ರೆ ತಾಲೂಕು ಪಂಚಾಯಿತಿ ರಚನೆ ಬಗ್ಗೆ ಹೇಳುತ್ತೆ. ಈ ತಾಲೂಕು ಪಂಚಾಯಿತಿ ಅನ್ನೋದು ಪಂಚಾಯಿತಿಯಲ್ಲಿ ಒಟ್ಟು ನಾಲ್ಕು ಶೆಡ್ಯೂಲ್ಗಳು ಬರ್ತವೆ. ಅದರಲ್ಲಿ ಇದು ಎರಡನೇ ಶೆಡ್ಯೂಲ್ನಲ್ಲಿ ಬರುತ್ತೆ ತಾಲೂಕು ಪಂಚಾಯಿತಿ. ಹಾಗಾದರೆ ಇದರಲ್ಲಿ ಪ್ರಕರಣ ನೂರ ಹತ್ತೊಂಬತ್ತು. ಪ್ರಕರಣ ನೂರ ಹತ್ತೊಂಬತ್ತು ಏನು ಹೇಳುತ್ತಪ್ಪ ಅಂದ್ರೆ ತಾಲೂಕು ಪಂಚಾಯಿತಿ ಸ್ಥಾಪನೆ ಮತ್ತು ಅದರ ನಿಗಮನದ ಬಗ್ಗೆ ಹೇಳುತ್ತೆ. ಒಂದು ತಾಲೂಕು ಪಂಚಾಯಿತಿ ಯಾವ ರೀತಿಯಾಗಿ ಸ್ಥಾಪನೆ ಆಗುತ್ತೆ ಅಂತ ತಿಳ್ಕೋದಾದ್ರೆ, ಒಂದು ತಾಲೂಕಿನೊಳಗೆ ಪುರಸಭೆಗಳು, ಕೈಗಾರಿಕೆಗಳು ಮತ್ತು ಉಪನಗರಗಳು ಇರ್ತಾವ್ರಿ. ಅವರನ್ನು ಹೊರತುಪಡಿಸಿ ಇಡೀ ತಾಲೂಕಿನ ಅಧಿಕಾರವನ್ನು ವಹಿಸಿಕೊಳ್ಳಲು ಒಂದು ವ್ಯಾಪ್ತಿಯನ್ನು ಹೊರುವ ಒಂದು ತಾಲೂಕು ಪಂಚಾಯತಿ ಸ್ಥಾಪನೆ ಮಾಡಬೇಕಾಗುತ್ತೆ ಪ್ರಕರಣ ನೂರ ಹತ್ತೊಂಬತ್ತರ ಪ್ರಕಾರ. ಇವುಗಳಲ್ಲಿ ಪುರಸಭೆಗಳು, ಕೈಗಾರಿಕೆಗಳು ಮತ್ತು ಉಪನಗರಗಳನ್ನು ಬಿಟ್ಟು ಉಳಿದ ಭಾಗವನ್ನು ಇಡೀ ತಾಲೂಕಿಗೆ ಒಂದು ವ್ಯಾಪ್ತಿ ಒಂದು ಒಂದು ಭಾಗವನ್ನು ತಾಲೂಕು ಪಂಚಾಯಿತಿ ಅಂತ ಸ್ಥಾಪನೆ ಮಾಡ್ಬೇಕಂತ ಇದು ಹೇಳುತ್ತೆ. ಇನ್ನು ತಾಲೂಕು ಪಂಚಾಯಿತಿಯ ಆಡಳಿತ ಕಚೇರಿಯನ್ನು ಆ ತಾಲೂಕು ಪಂಚಾಯಿತಿ ವ್ಯಾಪ್ತಿಯೊಳಗೆ ಎಲ್ಲಿ ಬೇಕಾದರೂ ಸ್ಥಾಪಿಸ್ಬೋದು. ನೆಕ್ಸ್ಟ್ ಪ್ರಕರಣ ನೂರ ಇಪ್ಪತ್ತು. ಪ್ರಕರಣ ನೂರ ಇಪ್ಪತ್ತು ಏನು ಹೇಳ್ತಪ್ಪ ಅಂದ್ರೆ ತಾಲೂಕು ಪಂಚಾಯಿತಿ ರಚನೆ ಬಗ್ಗೆ ಹೇಳುತ್ತೆ. ಯಾವ ರೀತಿಯಾಗಿ ತಾಲೂಕು ಪಂಚಾಯಿತಿ ರಚನೆ ಇರುತ್ತಪ್ಪ ಅಂದ್ರೆ, ಆ ತಾಲೂಕಿನ ವ್ಯಾಪ್ತಿಯೊಳಗೆ ಬರುವ ಲೋಕಸಭಾ ಮತ್ತು ರಾಜ್ಯಸಭಾ ಸದಸ್ಯರಾಗಲಿ ಆ ತಾಲೂಕಿನ ಒಂದು ಆ ತಾಲೂಕು ಪಂಚಾಯಿತಿ ಒಂದು ಭಾಗ ಆಗಿರ್ತಾರೆ ಅವರು. ಇದರ ಜೊತೆಗೆ ಆ ತಾಲೂಕಿನ ಮತದಾರರ ಪಟ್ಟಿಯೊಳಗೆ ನೋಂದಾಯಿತರಾಗಿರುವ ರಾಜ್ಯಸಭೆ ಮತ್ತು ರಾಜ್ಯ ವಿಧಾನ ಪರಿಷತ್ ಸದಸ್ಯರು ಕೂಡ ಆ ತಾಲೂಕು ಪಂಚಾಯಿತಿಯ ಒಂದು ಭಾಗವಾಗಿರ್ತಾರೆ. ಯಾಕಂದರೆ ಅವರು ಆ ತಾಲೂಕಿನ ಮತದಾರರ ಪಟ್ಟಿಯಲ್ಲಿ ಅವ್ರ ಹೆಸರಿರುತ್ತೆ. ಆದ ಕಾರಣ ಅವರು ಆ ತಾಲೂಕು ಪಂಚಾಯಿತಿ ಒಂದು ಭಾಗ ಆಗಿರ್ತಾರೆ ಅಂತ ಕೂಡ ಹೇಳ್ಬೋದು.
ಇನ್ನು ತಾಲೂಕು ಪಂಚಾಯತಿ ಅಧ್ಯಕ್ಷನ ಯಾವ ರೀತಿಗೆ ಚೀಟಿ ಎತ್ತುವ ಮೂಲಕ ಒಂದು ವರ್ಷದ ಅಧಿಕಾರಾವಧಿಗೆ ನೇಮಕ ಮಾಡ್ತಾರೆ, ಅದೇ ರೀತಿ ಒಂದು ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಒಟ್ಟು ಐದು ಅಧ್ಯಕ್ಷರನ್ನ ತಾಲೂಕು ಪಂಚಾಯತಿ ಸದಸ್ಯರಾಗಿ ಪ್ರತಿ ವರ್ಷ ನೇಮಕ ಮಾಡ್ಕೋತಾರೆ. ಅದರಲ್ಲಿ ಈ ಐದು ಮಂದಿಯೊಳಗೆ ಒಂದು ಮಹಿಳಾ ಸದಸ್ಯರು ಕಂಪಲ್ಸರಿ ಇರಲೇಬೇಕಂತ ಇದು ಹೇಳುತ್ತೆ. ಒಂದು ಕ್ರಮಬದ್ಧ ತಾಲೂಕು ಪಂಚಾಯತಿ ಅಂದರೆ ಎಷ್ಟು ಚುನಾಯಿತ ಸದಸ್ಯರು ಇರ್ಬೇಕಪ್ಪ ಅಂದ್ರೆ ಮೂರನೇ ಎರಡು ಭಾಗದಷ್ಟು ಚುನಾಯಿತ ಸದಸ್ಯರಿದ್ದರೆ ಅದು ಕ್ರಮಬದ್ಧ ತಾಲೂಕು ಪಂಚಾಯತಿ ಅಂತ ಕರೆಸಿಕೊಳ್ಳುತ್ತೆ. ಇನ್ನು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ M P, M L A, M L ಸಿಗಳಾಗಲಿ ಇವರು ತಾಲೂಕು ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಅವಿಶ್ವಾಸ ನಿರ್ಣಯದಲ್ಲಿ ಭಾಗಿಯಾಗಬಹುದು, ಆದರೆ ಮತದಾನವನ್ನು ಮಾಡಲಿಕ್ಕೆ ಬರಲ್ಲ. ಈ ಅವಿಶ್ವಾಸ ನಿರ್ಣಯ ಬಿಟ್ಟು ಉಳಿದ ಸಭೆಗಳು ನಡೀತಾವಲ್ಲ, ಅವರು ಅಲ್ಲಿ ಮತದಾನ ಮಾಡುವ ಅವಕಾಶ ಇರುತ್ತೆ ಸ್ನೇಹಿತರೆ, ನೆನಪಿಟ್ಕೊಳ್ಳಿ ಇದನ್ನು. ನೆಕ್ಸ್ಟ್ ಪ್ರಕರಣ ನೂರ ಇಪ್ಪತ್ತೊಂದು. ಪ್ರಕರಣ ನೂರ ಇಪ್ಪತ್ತೊಂದು ಏನು ಹೇಳ್ತಪ್ಪ ಅಂದ್ರೆ ಚುನಾಯಿತ ಸದಸ್ಯರ ಬಗ್ಗೆ ಹೇಳುತ್ತೆ. ಒಂದು ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರು ಎಷ್ಟು ಜನಸಂಖ್ಯೆಗೆ ಇರ್ತಾರಂತ ಇದು ಹೇಳುತ್ತೆ ಪ್ರಕರಣ ನೂರ ಇಪ್ಪತ್ತೊಂದು. ತಾಲೂಕು ಪಂಚಾಯತಿ ಸದಸ್ಯರು ಪ್ರತಿ ಹನ್ನೆರಡು ಸಾವಿರದ ಐದುನೂರದಿಂದ ಹಿಡಿದು ಹದಿನೈದು ಸಾವಿರಕ್ಕೊಬ್ಬ ತಾಲೂಕು ಪಂಚಾಯತಿಯ ಸದಸ್ಯ ಇರ್ತಾನೆ. ಇದು ಮೊದಲು ಎಷ್ಟಿತ್ತಪ್ಪ ಅಂದ್ರೆ ಹತ್ತು ಸಾವಿರ ಜನಸಂಖ್ಯೆಗೆ ಒಬ್ಬ ತಾಲೂಕು ಪಂಚಾಯತಿಯ ಸದಸ್ಯ ಇರ್ತಿದ್ದಾರೆ. ಇದನ್ನು ಎರಡು ಸಾವಿರದ ಹದಿನೈದರಲ್ಲಿ ತಿದ್ದುಪಡಿ ಮಾಡಿ ಡಿಲಿಮಿಟೇಷನ್ ಮಾಡ್ತಾರೆ. ಅವಾಗ ಎರಡು ಸ ಹನ್ನೆರಡು ಸಾವಿರದ ಐದುನೂರರಿಂದ ಹಿಡಿದು ಹದಿನೈದು ಸಾವಿರ ಜನಸಂಖ್ಯೆಗೆ ಒಬ್ಬ ತಾಲೂಕು ಪಂಚಾಯತಿ ಸದಸ್ಯನ ಮಾಡ್ಬೇಕಂತ ಇಲ್ಲಿ ತೀರ್ಮಾನ ಕೈಗೊಳ್ತಾರೆ ರಮೇಶ್ ಕುಮಾರ್ ವರದಿ ಪ್ರಕಾರ. ಇನ್ನು ಒಂದು ಲಕ್ಷಕ್ಕೆ ಜನಸಂಖ್ಯೆಗೆ ಹೆಚ್ಚಿಲ್ಲದಂತೆ ಇರುವ ಒಂದು ಲಕ್ಷಕ್ಕೆ ಜನಸಂಖ್ಯೆ ಹೆಚ್ಚಿಲ್ಲದಂಥ ಯಾವುದೇ ತಾಲೂಕಿನೊಳಗೆ ಕನಿಷ್ಠ ಪಕ್ಷ ಹನ್ನೊಂದು ಮಂದಿ ಚುನಾಯಿತ ಸದಸ್ಯರಿರಬೇಕಾಗತ್ತೆ. ಎಷ್ಟು? ಹನ್ನೊಂದು ಮಂದಿ ಚುನಾಯಿತ ಸದಸ್ಯರು ಇರಬೇಕಾಗತ್ತೆ. ನೆಕ್ಸ್ಟ್ ಪ್ರಕರಣ ನೂರ ಇಪ್ಪತ್ತೆರಡು. ನೂರ ಇಪ್ಪತ್ತೆರಡು ಏನು ಹೇಳುತ್ತಪ್ಪ ಅಂದ್ರೆ ಆ ತಾಲೂಕಿನ ಜನಸಂಖ್ಯೆನ ಆಧರಿಸಿ ಸರ್ಕಾರ ತಾಲೂಕು ಪಂಚಾಯತಿ ಸದಸ್ಯರನ್ನು ಎಷ್ಟು ನೇಮಕ ಮಾಡ್ಬೇಕಂತ ಸರ್ಕಾರ ನಿರ್ಧಾರಣೆ ಮಾಡುತ್ತೆ ಇದನ್ನು ಪ್ರಕರಣ ನೂರ ಇಪ್ಪತ್ತೆರಡರ ಪ್ರಕಾರ. ನೆಕ್ಸ್ಟು ಪ್ರಕರಣ ನೂರ ಇಪ್ಪತ್ತ್ಮೂರು. ಪ್ರಕರಣ ನೂರ ಇಪ್ಪತ್ತ್ಮೂರು ಏನತ್ತಪ್ಪ ಅಂದ್ರೆ ತಾಲೂಕು ಪಂಚಾಯತಿಗಳಿಗೆ ಒ ಬಿ ಸಿಗಳಿಗೆ, ಎಸ್ ಟಿಗಳಿಗೆ, ಎಸ್ ಸಿ ಎಸ್ ಟಿಗಳಿಗೆ ಮತ್ತು ಮಹಿಳೆಯರಿಗೆ ಯಾವ ರೀತಿಯಾಗಿ ಮೀಸಲಾತಿಯನ್ನು ನೀಡಬೇಕಂತ ಹೇಳ್ತಾ ಇದರಲ್ಲಿ ನೂರ ಇಪ್ಪತ್ತ್ಮೂರನೇ ಪ್ರಕರಣ ಸಬ್ ಪ್ರಕರಣ ಒಂದರೊಳಗೆ ತಾಲೂಕು ಪಂಚಾಯತಿಯ ಮೀಸಲಾತಿಯನ್ನು ಯಾರು ನಿರ್ಧಾರ ಮಾಡ್ತಾರಪ್ಪ ಅಂದ್ರೆ ಸರ್ಕಾರ ನಿರ್ಧಾರ ಮಾಡುತ್ತೆ. ಯಾರು ನಿರ್ಧಾರ ಮಾಡ್ತಾರ? ಸರ್ಕಾರ ನಿರ್ಧರಿಸುತ್ತೆ. ಯಾವ ರೀತಿಯಾಗಿ ನಿರ್ಧರಿಸುತ್ತಪ್ಪ ಅಂದ್ರೆ ಆ ತಾಲೂಕಿನ ಜನಸಂಖ್ಯೆಗೆ ಅನುಗುಣವಾಗಿ ಎಸ್ ಸಿ ಮತ್ತು ಎಸ್ ಟಿ ಅವರಿಗೆ ಮೀಸಲಾತಿಯನ್ನು ನೀಡಬೇಕಂತ ಇದು ಹೇಳುತ್ತೆ. ಕನಿಷ್ಠ ಪಕ್ಷ ಒಂದು ಸ್ಥಾನವನ್ನು ಎಸ್ ಸಿ ಎಸ್ ಟಿ ಅವರಿಗೆ ಮೀಸಲಿಡಲೇಬೇಕಾಗುತ್ತೆ.
ಇನ್ನು ನೂರ ಇಪ್ಪತ್ತ್ಮೂರನೇ ಪ್ರಕರಣ ಸಬ್ ಪ್ರಕರಣ ಎರಡರಲ್ಲಿ ಒ ಬಿ ಸಿ ಅವರಿಗೆ ಮೀಸಲಾತಿಯನ್ನು ಯಾವ ರೀತಿ ನೀಡುತ್ತಪ್ಪ ಅಂದ್ರೆ ಮೂರನೇ ಒಂದು ಭಾಗದಷ್ಟು ಮೀಸಲಾತಿಯನ್ನು ನೀಡುತ್ತೆ. ಇದರಲ್ಲೇ ಒ ಬಿ ಸಿ ಒಳಗೆ ಪ್ರವರ್ಗ ಎಗೆ ಎಂಬತ್ತು ಪರ್ಸೆಂಟ್ ಮೀಸಲಾತಿಯನ್ನು ನೀಡಿದ್ರೆ ಪ್ರವರ್ಗ ಬಿಗೆ ಇಪ್ಪತ್ತು ಪರ್ಸೆಂಟ್ ಮೀಸಲಾತಿಯನ್ನು ನೀಡಿರ್ತಾರೆ. ಇದರಲ್ಲಿ ಸಬ್ ಪ್ರಕರಣ ಮೂರು ಏನು ಹೇಳ್ತಪ್ಪ ಅಂದ್ರೆ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ಅವರಿಗೆ ಮೀಸಲಾತಿಯನ್ನು ನೀಡಿರ್ತಾರಲ್ಲ, ಇದು ಯಾವುದೇ ಕಾರಣಕ್ಕೂ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಬಾರ್ದು ಅಂತ ಇದು ಹೇಳುತ್ತೆ. ಇನ್ನು ಮಹಿಳೆಯರಿಗೆ ಎಷ್ಟು ಪರ್ಸೆಂಟ್ ಮೀಸಲಾತಿ ಇರುತ್ತಪ್ಪ ಅಂದ್ರೆ ಪಂಚಾಯತ್ ಒಳಗೆ ಐವತ್ತು ಪರ್ಸೆಂಟ್ ಮೀಸಲಾತಿ ಇರುತ್ತೆ. ಇಲ್ಲಿ ಈ ಮೀಸಲಾತಿಯನ್ನು ಎಷ್ಟು ವರ್ಷಕ್ಕೊಮ್ಮೆ ಬದಲಾವಣೆ ಮಾಡ್ಬೋದಪ್ಪ, ತಿದ್ದುಪಡಿ ಮಾಡ್ಬೋದಪ್ಪ ಅಂದ್ರೆ ಪ್ರತಿ ಐದು ವರ್ಷಕ್ಕೊಮ್ಮೆ ಇದನ್ನು ಪುರಸ್ಕರಿಸಬಹುದು ಅಂತ ಇದು ಹೇಳುತ್ತೆ. ಇದು ಇದನ್ನು ಯಾವಾಗ ತಿದ್ದುಪಡಿ ಮಾಡಿ ಐದು ವರ್ಷಕ್ಕೆ ಇಳಿಕೆ ಮಾಡಿರ್ತಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ತಿದ್ದುಪಡಿ ತಿದ್ದುಪಡಿ ಮಾಡಿ ಇದನ್ನು ಐದು ವರ್ಷಕ್ಕೆ ಇಳಿಕೆ ಮಾಡ್ತಾರೆ. ಇದು ಮೊದಲು ಎಷ್ಟಿತ್ತಪ್ಪ ಅಂದ್ರೆ ಹತ್ತು ವರ್ಷ ಇತ್ತು ಸ್ನೇಹಿತರೆ. ಇದು ಇದನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ತಿದ್ದುಪಡಿ ಮಾಡಿ ಐದು ವರ್ಷಕ್ಕೆ ಇಳಿಕೆ ಮಾಡಿದ್ದಾರೆ. ನೆಕ್ಸ್ಟ್ ಪ್ರಕರಣ ನೂರ ಇಪ್ಪತ್ನಾಲ್ಕು. ನೂರ ಇಪ್ಪತ್ನಾಲ್ಕು ಏನಾಯ್ತಪ್ಪ ಅಂದ್ರೆ ತಾಲೂಕು ಪಂಚಾಯತಿ ಚುನಾವಣೆ ಕ್ಷೇತ್ರ ಯಾವ ರೀತಿಯಾಗಿರುತ್ತಪ್ಪ ಅಂದ್ರೆ ಇದನ್ನು ರಾಜ್ಯ ಸರ್ಕಾರ ನೇಮಕ ಮಾಡುತ್ತೆ. ತಾಲೂಕು ಪಂಚಾಯತಿ ಚುನಾವಣೆ ಕ್ಷೇತ್ರ ಎಷ್ಟಿರ್ಬೇಕಂತ ಎಂಬುದನ್ನು ರಾಜ್ಯ ಸರ್ಕಾರ ನೇಮಕ ಮಾಡುತ್ತೆ. ಮೊದಲೇ ಯಾರು ನೇಮಕ ಮಾಡ್ತಿದ್ರಪ್ಪ ಅಂದ್ರೆ ಇದನ್ನು ರಾಜ್ಯ ಚುನಾವಣಾ ಆಯೋಗ ಮಾಡ್ತಿತ್ರಿ. ಅದನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಿದ್ದುಪಡಿ ಮಾಡಿ ರಾಜ್ಯ ಚುನಾವಣಾ ಆಯೋಗದ ಬದಲಾಗಿ ರಾಜ್ಯ ಸರ್ಕಾರ ಎಂಬ ಪದ ಬಳಕೆ ಮಾಡಿ ರಾಜ್ಯ ಸರ್ಕಾರ ಮಾಡ್ತತ್ರಿ. ನೆಕ್ಸ್ಟ್ ಪ್ರಕರಣ ನೂರ ಇಪ್ಪತ್ತೈದು. ನೂರ ಇಪ್ಪತ್ತೈದು ಏನಪ್ಪ ಅಂದ್ರೆ ತಾಲೂಕು ಪಂಚಾಯತಿಗೆ ಮತದಾನದ ಹಕ್ಕು ಬಗ್ಗೆ ಹೇಳುತ್ತೆ. ಹಾಗಾದ್ರೆ ತಾಲೂಕು ಪಂಚಾಯತಿ ಮತದಾರ ಪಟ್ಟಿಯಲ್ಲಿ ಹೆಸರಿರುವ ಪ್ರತಿಯೊಬ್ಬ ವ್ಯಕ್ತಿ ಮತದಾನ ಮಾಡುವ ಹಕ್ಕನ್ನು ಹೊಂದಿರ್ತಾನೆ. ಒಬ್ಬ ವ್ಯಕ್ತಿಗೆ ಒಂದೇ ಮತ ಇರುತ್ತೆ, ಒಂದಕ್ಕಿಂತ ಹೆಚ್ಚು ಮತ ಇರುವುದಿಲ್ಲ ಅಂತ ಇದು ಹೇಳುತ್ತೆ. ಆತ ಕಡ್ಡಾಯವಾಗಿ ಮತದಾನ ಮಾಡಲೇಬೇಕಾಗುತ್ತೆ. ಈ ಕಡ್ಡಾಯ ಮತದಾನವನ್ನು ಎರಡು ಸಾವಿರದ ಹದಿನೈದರಲ್ಲಿ ತಿದ್ದುಪಡಿ ಮಾಡಿ ಕಡ್ಡಾಯ ಮತದಾನ ಮಾಡಲೇಬೇಕಂತ ಇದನ್ನು ತಿದ್ದುಪಡಿ ತಂದಿರ್ತಾರೆ ರಮೇಶ್ ಕುಮಾರ್ ವರದಿಯ ಪ್ರಕಾರ. ಇದರ ಜೊತೆಗೆ ಈ ಎರಡು ಸಾವಿರದ ಹದಿನೈದರಲ್ಲಿ ಒಂದು ಅವಕಾಶವನ್ನು ಕೂಡ ಕೂಡ ಕೊಡ್ತಾರೆ ನಮಗೆ. ತಾಲೂಕು ಪಂಚಾಯತಿ ಸದಸ್ಯರು ಬೇಡಾಗಿರ್ತಾರಪ್ಪ ಅಂದ್ರೆ ನೋಟ್ರಾ ಅಂತ ಇರ್ತದೆ, ನಮಗೂ ಯಾರು ಯಾರು ಬೇಡ ಅನ್ನೋದು ಇರ್ತದೆ, ಅದು ಕೂಡ ಅವಕಾಶವನ್ನು ಮಾಡ್ತಾರೆ, ನೋಟ್ರಾ ಎಂಬುದನ್ನು ಅವಕಾಶ ಮಾಡಿರ್ತಾರೆ. ನೆಕ್ಸ್ಟ್ ಪ್ರಕರಣ ನೂರ ಇಪ್ಪತ್ತಾರು. ನೂರ ಇಪ್ಪತ್ತಾರು ಏನು ಹೇಳ್ತಪ್ಪ ಅಂದ್ರೆ ಮತದಾರರ ಪಟ್ಟಿ ಬಗ್ಗೆ ಹೇಳುತ್ತೆ. ತಾಲೂಕು ಪಂಚಾಯತಿ ಮತದಾರರ ಪಟ್ಟಿ ಯಾವ ರೀತಿಯಾಗಿರ್ತದಂತ ಇದು ಹೇಳುತ್ತೆ. ಹಾಗಾದ್ರೆ ತಾಲೂಕು ಪಂಚಾಯತಿ ಮತದಾರರ ಪಟ್ಟಿ ಯಾವ ರೀತಿಯಾಗಿರ್ತದಪ್ಪ ಅಂದ್ರೆ ಜಿಲ್ಲಾ ಪಂಚಾಯತಿ ಮತದಾರರ ಪಟ್ಟಿ ಕೂಡ ತಾಲೂಕು ಪಂಚಾಯತಿ ಮತದಾರರ ಪಟ್ಟಿ ಆಗಿರುತ್ತೆ ಇಲ್ಲಿ. ಹಾಗಾದ್ರೆ ತಾಲೂಕು ಪಂಚಾಯತಿ ಮತದಾರರ ಪಟ್ಟಿಯನ್ನು ತಹಸೀಲ್ದಾರ್ ಅವರು ತಯಾರಿಸ್ತಾರೆ ಸ್ನೇಹಿತರೆ, ನೆನಪಿಟ್ಟುಕೊಳ್ಳಿ. ಇಲ್ಲಿ ಗ್ರಾಮ ಪಂಚಾಯತಿ ಮತದಾರರ ಪಟ್ಟಿಯನ್ನು ಕೂಡ ತಹಸೀಲ್ದಾರೇ ತಯಾರಿಸ್ತಾರೆ, ತಾಲೂಕು ಪಂಚಾಯತಿ ಮತದಾರರ ಪಟ್ಟಿಯನ್ನು ಕೂಡ ತಹಸೀಲ್ದಾರ್ ಅವರೇ ತಯಾರಿಸ್ತಾರೆ. ಈ ತಾಲೂಕು ಪಂಚಾಯತಿ ಮತದಾರರ ಪಟ್ಟಿಯ ಒಂದು ಪ್ರತಿಯನ್ನು ತಾಲೂಕು ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕಾರಿಯಾದ ಇ ಒ ಅವ್ರಿಗೆ ಒಂದು ಪ್ರತಿಯನ್ನು ಇಟ್ಕೊಂಡಿರ್ಬೇಕಾಗುತ್ತೆ. ಅಲ್ಲಿ ಗ್ರಾಮ ಪಂಚಾಯತಿಗಳ ಪಿ ಡಿ ಅವರು ಒಂದು ಪ್ರತಿಯನ್ನು ಇಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಪ್ರಕರಣ ನೂರ ಇಪ್ಪತ್ತೇಳು. ಪ್ರಕರಣ ನೂರ ಇಪ್ಪತ್ತೇಳು ಏನು ಹೇಳುತ್ತಪ್ಪ ಅಂದ್ರೆ ಅಭ್ಯರ್ಥಿಯ ಅರ್ಹತೆಗಳ ಬಗ್ಗೆ ಹೇಳುತ್ತೆ. ಒಂದು ತಾಲೂಕು ಪಂಚಾಯತಿ ಸದಸ್ಯನಾಗಲು ಆತನ ಅರ್ಹತೆಗಳ ಬಗ್ಗೆ ಯಾವ್ದು ಹೇಳುತ್ತಪ್ಪ ಅಂದ್ರೆ ಪ್ರಕರಣ ನೂರ ಇಪ್ಪತ್ತೇಳು ಆತನಿಗೆ ಕನಿಷ್ಠ ಪಕ್ಷ ಇಪ್ಪತ್ತೊಂದು ವರ್ಷ ವಯಸ್ಸಾದರೆ ಮಾತ್ರ ಆತ ತಾಲೂಕು ಪಂಚಾಯತಿ ಚುನಾವಣೆಗೆ ಇಲೆಕ್ಷನ್ಗೆ ನಿಲ್ಬೋದಾಗುತ್ತೆ.
ನೆಕ್ಸ್ಟ್ ಪ್ರಕರಣ ನೂರ ಇಪ್ಪತ್ತೆಂಟು. ಪ್ರಕರಣ ನೂರ ಇಪ್ಪತ್ತೆಂಟು ಏನು ಹೇಳ್ತಪ್ಪ ಅಂದ್ರೆ ಸದಸ್ಯರ ಅನರ್ಹತೆ ಬಗ್ಗೆ ಹೇಳುತ್ತೆ. ಒಂದು ಸದಸ್ಯರ ಅನರ್ಹತೆ ಯಾವ ರೀತಿ ಇರ್ತದಪ್ಪ ಅಂದ್ರೆ ಆತ ಹತ್ತೊಂಬತ್ತು ನೂರ ಎಂಬತ್ತೇಳರ ಕರ್ನಾಟಕ ಸ್ಥಳೀಯ ಪ್ರಾಧಿಕಾರದ ಅಧಿನಿಯಮದಡಿ ಅನರ್ಹವಾದರೆ ಆತ ಸ ತಾಲೂಕು ಪಂಚಾಯತಿ ಸದಸ್ಯರ ಸ್ಥಾನಕ್ಕೆ ನಿಲ್ಲಲು ಬರಲ್ಲ. ನೆಕ್ಸ್ಟು ಹತ್ತೊಂಬತ್ತು ನೂರ ಅರವತ್ತೈದರ ಅಬಕಾರಿ ಕಾಯ್ದೆ ಅನ್ವಯ ಮೂರು ತಿಂಗಳಿಗಿಂತ ಹೆಚ್ಚು ಜೈಲು ಶಿಕ್ಷೆಗೆ ಒಳಪಟ್ಟರೆ ಆತ ಅನರ್ಹನಾಗ್ತಾನೆ. ಇನ್ನು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಅಪರಾಧ ಕಾಯ್ದೆ ಶಿಕ್ಷೆಗೆ ಒಳಪಟ್ಟರೆ ಅಂಥ ವ್ಯಕ್ತಿ ಅನರ್ಹನಾಗ್ತಾನೆ. ಆತ ಅನರ್ಹರಾದ ಆರು ವರ್ಷಗಳ ಮುಗಿಯುವವರೆಗೆ ತರುವಾಯ ಪಂಚಾಯತಿಗೆ, ಯಾವುದೇ ಪಂಚಾಯತಿಗೆ ಆತ ನಿಲ್ಲಲು ಬರಲ್ರಿ. ಆರು ವರ್ಷ ಮುಗಿದ ನಂತರ ಆತ ನಿಂತ ನಿಲ್ಬೋದು. ಇದನ್ನೇ ಆರು ವರ್ಷ ಯಾವಾಗ ಮಾಡ್ತಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತರಲ್ಲಿ ತಿದ್ದುಪಡಿ ಮಾಡಿ ಆರು ವರ್ಷ ಮಾಡಿ ಮಾಡಿರ್ತಾರೆ ಸ್ನೇಹಿತರೆ. ಆತ ತನ್ನ ಕುಟುಂಬದ ಸದಸ್ಯರಿಗಾಗಿ ಮನೆಯಲ್ಲಿ ಶೌಚಾಲಯ ಇರಲ್ಲ. ಆತ ತಾಲೂಕು ಪಂಚಾಯತಿ ಆಗಲಿ, ಗ್ರಾಮ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿಗೆ ಎಲೆಕ್ಷನ್ ನಿಲ್ಬೇಕಾದ್ರೆ ಆತ ಒಂದು ಮುಚ್ಚಳಿಕೆಯನ್ನು ಬರೆದು ಕೊಡಬೇಕಾಗತ್ತೆ. ನಾನು ಇಲೆಕ್ಷನ್ನಿಂದ ಹನ್ನೆರಡು ತಿಂಗಳೊಳಗೆ ನನ್ನ ಮನೆಗೆ ಉಪಯೋಗಕ್ಕಾಗಿ ಶೌಚಾಲಯನ ನಿರ್ಮಿಸ್ತೇನೆ ಅಂತ ಒಂದು ಲಿಖಿತ ಮುಚ್ಚಳಿಕೆಯನ್ನು ಬರೆದು ಕೊಟ್ಟು ಆತ ಇಲೆಕ್ಷನ್ ನಿಲ್ಬೋದ ನಿಲ್ಬೋ ಅವಕಾಶವನ್ನು ಇಲ್ಲಿ ಕೊಟ್ಟಿರ್ತಾರೆ ಅವ್ರಿಗೆ. ನೆಕ್ಸ್ಟ್ ತಾಲೂಕು ಪಂಚಾಯತಿ ಸದಸ್ಯನಾದ ವ್ಯಕ್ತಿ, ಒಂದು ತಾಲೂಕು ಪಂಚಾಯತಿ ಸದಸ್ಯನಾದ ವ್ಯಕ್ತಿ ಲೋಕಸಭಾ, ರಾಜ್ಯಸಭಾ, ವಿಧಾನ ಪರಿಷತ್ ಮತ್ತು ವಿಧಾನಸಭೆ ಸದಸ್ಯನಾಗಿದ್ದರೆ ಆತ ತನ್ನ ತಾಲೂಕು ಪಂಚಾಯತಿ ಆಯ್ಕೆಯಾಗಿ ಹೆಸರು ಪ್ರಕಟವಾದ ಹದಿನೈದು ದಿನದೊಳಗೆ ಆ ಮೇಲಿನ ಸ್ಥಾನಗಳಿಗೆ ರಾಜೀನಾಮೆಯನ್ನು ನೀಡಲೇಬೇಕಾಗುತ್ತೆ. ಒಂದು ವೇಳೆ ಆತ ರಾಜೀನಾಮೆ ನೀಡಲಿಲ್ಲ ಅಂದರೆ ತಾಲೂಕು ಪಂಚಾಯತಿ ಸದಸ್ಯತ್ವ ಖಾಲಿಯಾಗುತ್ತೆ. ನೆಕ್ಸ್ಟ್ ಪ್ರಕರಣ ನೂರ ಇಪ್ಪತ್ತೊಂಬತ್ತು. ಪ್ರಕರಣ ನೂರ ಇಪ್ಪತ್ತೊಂಬತ್ತು ಏನದಪ್ಪ ಅಂದ್ರೆ ತಾಲೂಕು ಪಂಚಾಯತಿ ಸದಸ್ಯರ ಸ್ಥಾನ ಖಾಲಿ ಆಗೋದ್ರ ಬಗ್ಗೆ ಹೇಳುತ್ತೆ. ಯಾವ ರೀತಿಯಾಗಿ ಸ್ಥಾಲಿ ಖಾಲಿ ಆಗುತ್ತಪ್ಪ ಅಂದ್ರೆ ಪ್ರಕರಣ ನೂರ ಇಪ್ಪತ್ತೊಂದನೇ ಪ್ರಕಾರದನ್ವಯ ಖಾಲಿ ಆಗುತ್ತೆ ಸ್ನೇಹಿತರೆ. ಇದರ ಜೊತೆಗೆ ಆತ ಅನುಮತಿ ಪಡೆಯದ ತಾಲೂಕು ಪಂಚಾಯತಿ ಕ್ಷೇತ್ರದಿಂದ, ಒಂದು ಅವನ ತಾಲೂಕು ಪಂಚಾಯತಿ ಕೇಸ್ ಕ್ಷೇತ್ರದಿಂದ ತಾಲೂಕು ಪಂಚಾಯತಿ ಅನುಮತಿ ಇಲ್ಲದೆ ಆರು ತಿಂಗಳ ಕಾಲ ತಾಲೂಕು ಪಂಚಾಯತಿ ಬಿಟ್ಟು ಹೊರಗಿದ್ದರೆ ಆತನ ಸ್ಥಾನ ಖಾಲಿ ಆಗುತ್ತೆ. ನೆಕ್ಸ್ಟು ತಾಲೂಕು ಪಂಚಾಯತಿಯ ಸತತ ಮೂರು ಸಭೆಗೆ ಅಥವಾ ನಾಲ್ಕು ಸಭೆಗಳಿಗೆ ಗೈರು ಹಾಜರಾದರೆ ಆತನ ಸ್ಥಾನ ಖಾಲಿ ಆಗುತ್ತೆ. ಒಂದು ವೇಳೆ ಗೈರಾದ ವ್ಯಕ್ತಿ ಅನುಮತಿ ಕೋರಿ ಲಿಖಿತ ರೂಪದಲ್ಲಿ ತಾಲೂಕು ಪಂಚಾಯತಿಯನ್ನು ಅರ್ಜಿ ಸಲ್ಲಿಸಿದ ಸಲ್ಲಿಸಿದರೆ ಒಂದು ತಿಂಗಳೊಳಗೆ ತಾಲೂಕು ಪಂಚಾಯತಿ ತನ್ನ ನಿರ್ಣಯವನ್ನು ತಿಳಿಸಬೇಕಾಗುತ್ತೆ. ಒಂದು ವೇಳೆ ಆತ ಅದು ನಿರ್ಣಯವನ್ನು ತಿಳಿಸಲಿದ್ರೆ ಆತನ ಅನುಮತಿ ನೀಡಿದೆ ಎಂದರ್ಥ, ರಜೆಗೆ ಆತನ ಅನುಮತಿ ನೀಡಿದೆ ಎಂದರ್ಥ ಅಂತ ತಿಳ್ಕೊಬೇಕಾಗತ್ತೆ. ಇನ್ನು ತಾಲೂಕು ಪಂಚಾಯತಿಯ ಸ್ಥಾನಗಳ ಖಾಲಿ ಇದ್ದರೆ ರಾಜ್ಯ ಚುನಾವಣಾ ಆಯೋಗ ಹೊಸ ಚುನಾವಣೆ ಮೂಲಕ ಸದಸ್ಯರನ್ನು ಆಯ್ಕೆ ಮಾಡುತ್ತೆ. ನೆಕ್ಸ್ಟ್ ಪ್ರಕರಣ ನೂರ ಮೂವತ್ತು. ನೂರ ಮೂವತ್ತು ಏನು ಹೇಳುತ್ತಪ್ಪ ಅಂದ್ರೆ ಮತದಾನ ವಿಧಾನ ಮತ್ತು ಚುನಾವಣೆ ಪ್ರಕ್ರಿಯೆ ಬಗ್ಗೆ ಹೇಳುತ್ತೆ. ಒಂದು ತಾಲೂಕು ಪಂಚಾಯತಿ ಮತದಾನ ವಿಧಾನ ಮತ್ತು ಚುನಾವಣೆ ಪ್ರಕ್ರಿಯೆ ಯಾವ ರೀತಿ ಇರ್ತಪ್ಪ ಅಂದ್ರೆ ಇಲ್ಲಿ ಕಡ್ಡಾಯವಾಗಿ ಮತದಾನ ಮಾಡಲೇಬೇಕಾಗುತ್ತೆ. ಈ ಕಡ್ಡಾಯ ಮತದಾನವನ್ನು ಎರಡು ಸಾವಿರದ ಹದಿನೈದರಲ್ಲಿ ತಿದ್ದುಪಡಿ ಮಾಡಿ ರಮೇಶ್ ಕುಮಾರ್ ವರದಿಯ ಪ್ರಕಾರ ಇದನ್ನು ಮಾಡಿರ್ತಾರೆ. ಒಂದು ತಾಲೂಕು ಪಂಚಾಯತಿ ಮತದಾನ ಕೂಡ ಯಾವ ರೀತಿಯಾಗಿರ್ತಪ್ಪ ಅಂದ್ರೆ ಗ್ರಾಮ ಪಂಚಾಯತಿ ಮತದಾನ ಪ್ರಕ್ರಿಯೆ ಪ್ರಕರಣ ಇಪ್ಪತ್ತಾರರಿಂದ ಪ್ರಕರಣ ನಲವತ್ತರ ಅನ್ವಯ ಯಾವ ರೀತಿಯಾಗಿರುತ್ತೆ ಅದೇ ರೀತಿಯಾಗಿರುತ್ತೆ. ಇದನ್ನು ಗ್ರಾಮ ಪಂಚಾಯತಿಲಿ ಈ ಪ್ರಕರಣ ಬಗ್ಗೆ ತಿಳ್ಕೊಂಡಿದ್ರಿ, ಅದೇ ರೀತಿಯಾಗಿ ಇರ್ತದಂತ ನಾವು ಕೂಡ ಇಲ್ಲಿ ಹೇಳ್ಬೋದಾಗುತ್ತೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Once again thank you.